ವಾವ್, ಮಸ್ತಾಗಿದೆ ಮಾತ್ರ ಜಾಗ. ಮಧ್ಯಾಹ್ನ ಟೈಮ್ ಬಂದಿದ್ರೆ ಇಲ್ಲಿ ಸ್ವಿಮ್ಮಿಂಗೇ ಮಾಡ್ಕೊಂಡು ಹೋಗ್ಬೋದಿತ್ತು, ಅಷ್ಟು ಸಖತ್ತಾಗಿದೆ ಜಾಗ. ನಡ್ಕೊಂಡು ಬಂದು ಸುಸ್ತಾಗಿ ಇಲ್ಲಿ ಕೂತಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ದೂರ ಮಾತ್ರ ಅಲ್ಲಿ ಬೋರ್ಡ್ ತೋರಿಸ್ನ, ಅಲ್ಲಿ ತನಕ ಮಾತ್ರ ಬೋರ್ಡ್ ಹಾಕಿದ್ರು, ಮುಂದೆ ಎಲ್ಲೂ ಬೋರ್ಡ್ ಹಾಕಿಲ್ಲ. ಹೋಗ್ತಾ ಇದ್ರೆ ಸುಮ್ಮನೆ ಹೋಗ್ತಾನೇ ಇದೆ. ನಾ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ ನೋಡಿ ಸೀನು. ಅವಾಗಿ ನೋಡಿದ್ದಲ್ಲ, ದೂರ ಮಾಡಿ ಟ್ರೆಕ್ ಮಾಡಿದ್ದಕ್ಕೂ ಇವಾಗ ಖುಷಿ ಆಗ್ತಾ ವಿಷಯ ಅಂದ್ರೆ ನೋಡಿ.
ಸ್ನೇಹಿತರೆ, ಇವಾಗ ಕಳಸದಿಂದ ರೂಮಲ್ಲಿಂದ ಎದ್ದು ರಾತ್ರಿ ನೈಟ್ ಬಂದು ಸ್ಟೇ ಆಗಿದ್ದಿದ್ದಿಲ್ಲ ರೂಮಲ್ಲಿ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಲಗೇಜ್ ಎಲ್ಲ ಅಲ್ಲೇ ಇದೆ ನೋಡಿ. ಲೆಫ್ಟಲ್ಲಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಸ್ಟ್ರೈಟ್ ಅಲ್ಲೇ ಹೋದ್ರೇನೆ ಎಷ್ಟೊಂದು ಫಾಗ್ ಇದೆ. ಸ್ಟ್ರೈಟ್ ಹೋಗ್ಬೇಕು, ಹೋದ್ರೆ ಅಲ್ಲೇ ಟೆಂಪಲ್ ಇರೋದು. ತುಂಬ ದೂರ ಏನಿಲ್ಲ. ಅಲ್ಲಿ ಫುಲ್ ಫಾಗ್ ಕಾಣ್ತಾ ಇದೆ ಅಲ್ಲ ನಿಮಗೆ ನೋಡಿ, ಸಣ್ಣಲ್ಲೇನೆ ಫಾಗು ಅಲ್ಲೇನೆ ಸಖತ್ತ ಮಸ್ತಾಗಿ ಕಾಣ್ತಾ ಇದೆ. ಸೊ ಅಲ್ಲಿ ಹೋಗೋಣ ಬನ್ನಿ. ಸ್ನೇಹಿತರೆ, ದೇವಸ್ಥಾನ ಒಳಗಡೆ ಹೋಗಿದ್ದು ಬಂದೆ. ಅಲ್ಲಿ ಗೊತ್ತಲ್ಲ ನಿಮಗೆ, ಫೋಟೋ ವೀಡಿಯೋ ಏನೂ ಮಾಡೋಂಗಿಲ್ಲ. ಸೊ ಒಳಗಡೆ ಹೋಗಿದ್ದು ಬಂದೆ. ಫುಲ್ಲು ಸೈಲೆಂಟು, ಹೆವಿ ರೂಲ್ಸ್ ಇದೆ ಟೆಂಪಲ್ಗಳಲ್ಲಿ. ಜಾಸ್ತಿ ಯಾರು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ಅಷ್ಟೇ ಹೇಳೋದು. ಇವಾಗ ನೆಕ್ಸ್ಟು ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಬೆಟ್ಟಗಳೆಲ್ಲ, ಆ ಕಡೆ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇವಾಗ ಕೆಳಗಡೆ ಇಳಿದು ಹೋಗಿ ಡೈರೆಕ್ಟು ಸಂ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಸಂಸೆಗೆ ಹೋಗೋದಂತ ಪ್ಲ್ಯಾನು. ಸಂಸೆಗೆ ಹೋಗೋಣ ಬನ್ನಿ ಇವಾಗ.
ಸ್ನೇಹಿತರೆ, ಕಳಸದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದಾಯಿತು, ದರ್ಶನನೂ ಆಯಿತು. ಬೆಳಿಗ್ಗೆ ಫುಲ್ಲು ಖಾಲಿ ಇತ್ತು. ಸ್ವಲ್ಪ ಬೆಳಿಗ್ಗೆ ಬೇಗ ಹೋದರೆ ಈ ಥರ ಎಲ್ಲ ಇರುತ್ತೆ. ಬಟ್ ಧರ್ಮಸ್ಥಳ ಆ ಸೈಡೆಲ್ಲ ಇರೋಷ್ಟು ಏನು ರಶ್ ಇರಲ್ಲ, ಒಂದು ಲೆವೆಲ್ಗೆ ಓಕೆ. ಇವಾಗ ಇಲ್ಲಿ ಕಳಸದಿಂದ ನಿಮಗೆ ಐದೂವರೆ ಕಿಲೋಮೀಟ್ರು, ಕರೆಕ್ಟಾಗಿ ಐದೂವರೆ ಕಿಲೋಮೀಟ್ರ್ ಹೋದರೆ ಇದು ಸಿಗುತ್ತೆ. ಏನು ಸೂರ್ಮನೆ, ಕಳಸದಿಂದ ಐದೂವರೆ ಕಿಲೋಮೀಟ್ರ್ ನಿಮಗೆ Soormane waterfall ಸಿಗುತ್ತೆ. ಆ Soormane waterfall ಗೆ ಇವಾಗ ನಾವು ಹೋಗ್ತಾ ಇರೋದು. ಲಾಸ್ಟ್ ಟೈಮ್ ಹೋದಾಗ ವಾಟ್ರ್ ಇರಲಿಲ್ಲ ಅಂತ ಬಿಡಲಿಲ್ಲ, ಈ ಸಲ ವಾಟ್ರ್ ಜಾಸ್ತಿ ಆಗಿದೆ ಅಂತ ಬಿಡ್ ಬಿಡಲ್ವೋ ಏನೋ ಗೊತ್ತಿಲ್ಲ. ಸುತ್ತಮುತ್ತ ಎಲ್ಲ ಫೇಮಸ್ ಇರ್ಬೋದು, ಬಟ್ ಎಲ್ಲ ಟೆಂಪಲ್ ಫೇಮಸ್ ಇರ್ಬೋದು, ಕಳಸ ಸ್ವಲ್ಪ ಕಡಿಮೆನೇ ಇರ್ಬೋದು. ಬಟ್ ಕಳಸದಲ್ಲಿರೋ ಫೇಮಸ್ ಜಾಗಗಳು ಸುತ್ತಮುತ್ತ ಎಲ್ಲೂ ಇಲ್ಲ. ಆಲ್ಮೋಸ್ಟ್ ಎಲ್ಲ ಬಂದು ಕಳಸದಲ್ಲೇ ಸ್ಟೇ ಆಗಬೇಕು. ಹಂಗಾದ್ರೇ ಒಳ್ಳೊಳ್ಳೆ ಪ್ಲೇಸ್ಗಳು ನೋಡ್ಬೋದು. ಈ ಕಳಸದಲ್ಲಿ ಸ್ಟೇ ಹೇಳಿದ್ರೆ ನೋಡಿ, ಸೂರ್ಮನೆ ವಾಟರ್ಫಾಲ್ಗೆ ಹೋಗ್ಬೋದು, ದಿಡುಪೆ ವಾಟರ್ಫಾಲ್ಗೆ ಹೋಗ್ಬೋದು, ಸಂಸೆಗೆ ಹೋಗ್ಬೋದು. ಅದು ಬಿಟ್ಟರೆ ಇನ್ನೊಂದು ಯಾವ್ದು ಬರುತ್ತೆ, ಹ್ಞೂ ಮೋಸ್ಟ್ ಪಾಪ್ಯುಲರ್ ಇದೆ ಅಲ್ಲಪ್ಪ ಟ್ರೆಕ್ಕಿಂಗು, ನೇತ್ರಾವತಿಗೆ ಹೋಗ್ಬೋದು. ಇನ್ನೂ ಸುಮಾರು ಪ್ಲೇಸ್ ಇದೆ. ಎಲ್ಲ ಕವರ್ ಮಾಡ್ತೀನಿ ಅಂದರೆ ಒಂದು ಡೇ ಬೇಕು ನಿಮಗೆ ಪ್ಲೇಸ್ಗಳನ್ನ. ಮಸ್ತ್ ಜಾಗ ಮಾತ್ರ ಕಳಸ ಎಲ್ರಿಗೂ ಯಾವಾಗಲೂ. ಈ ರಕ್ಷಿತ್ ಶೆಟ್ಟಿ ಅವರು ಹೇಳಿಲ್ವಾ ನಿಮ್ಗೆ ಯಾವಾಗಲೂ ಫೇಮಸ್ ಯಾವಾಗ ಅಂದರೆ ಕಳಸ ಹೊರ್ನಾಡು ಆ ಸೈಡ್ ಅಂತ. ಹಾಗೇನೆ
ನೋಡಿ ಫುಲ್ ಈ ಥರ ಖಾಲಿ ರೋಡಲ್ಲಿ ಹೋಗ್ಬೇಕು. ಒಂಬತ್ತು ಗಂಟೆಗೆ ಓಪನ್ ಅದು, ಇಷ್ಟು ಬೇಗ ಓಪನ್ ಇರಲ್ಲ, ಒಂಬತ್ತು ಗಂಟೆಗೆ ಓಪನ್ ಇರುತ್ತೆ. ಲಾಸ್ಟ್ ಟೈಮೆಲ್ಲ ರೋಡ್ ಹಾಳಾಗಿತ್ತು, ಇವಾಗೆಲ್ಲ ರೋಡ್ ಮಾಡಿದ್ದಾರೆ ನೋಡಿ. ನಾವೇನು ಬರ್ತಿದ್ವಿ ಆ ಕಡೆಯಿಂದ ಸ್ಟ್ರೈಟ್ ಬಂದರೆ ರೈಟ್ ತಗೋಬೋದು ನೋಡಿ. ಮೇಲ್ಗಡೆಗೆ ಹೋಗ್ಬೇಕು. ಜಲಪಾತಕ್ಕೆ ಇದೇ ರೋಡು ಫುಲ್ಲು ಮೇಲ್ಗಡೆ ಹತ್ಕೊಂಡು ಹೋಗಿ ಆ ಕಡೆ ತಿರ್ಗಾ ಮತ್ತೆ ಡೌನ್ ಇಳಿಬೇಕು ಈ ಜಲಪಾತಕ್ಕೆ ರೋಡ್ಗೆ. ರೋಡ್ ಚೆನ್ನಾಗಿ ಮಾಡಿದ್ದಾರೆ, ಹಿಂಗಿರ್ಬೇಕು ರೋಡು. ಬಟ್ ಜಲಪಾತಕ್ಕೆ ಹೋಗೋ ರೋಡ್ ಹಿಂಗಿಲ್ಲ, ಸ್ವಲ್ಪ ನಡ್ಕೊಂಡು ಹೋಗ್ಬೇಕು.
Soormane waterfall ಬಂದಿದ್ವಿ. ಮೊದಲು ಕೆಳಗಡೆ ಗಾಡಿ ಬಿಡ್ತಾಯಿದ್ರು, ಇವಾಗ ಬಿಡ್ತಾ ಇಲ್ಲ ಅಂತ ಎಲ್ಲ ಜೀಪವ್ರ ವ್ಯವಹಾರ ಎಲ್ಲ ಕಡೆ ಇದೇ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಲೋಕಲ್ ಬಿಸ್ನೆಸ್ ಬೇಕಲ್ಲ. ಇವಾಗ ಟಿ ಎಂಟ್ರಿ ಟಿಕೆಟ್ ತೊಗೊಂಡು ಕೆಳಗಡೆ ಇನ್ನೊಂದೂವರೆ ಕಿಲೋಮೀಟ್ರ್ ಇದೆ, ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಆರಾಮ್ಸೆ ಮಾರ್ನಿಂಗ್ ವಾಕಿಂಗ್ ಮಾಡಿಲ್ವಲ್ಲ ಹೆಂಗಿದ್ರು ಒಂದು ವಾಕಿಂಗ್ ಮಾಡ್ದಂಗೆ ಆಗುತ್ತೆ. ಬನ್ನಿ, ಎಂಟ್ರಿ ಟಿಕೆಟಿಗೆ ವೆಯ್ಟ್ ಮಾಡಬೇಕಷ್ಟೇ ಇವಾಗ.
ಸ್ನೇಹಿತರೆ, ಎಂಟ್ರಿ ಟಿಕೆಟ್ ತೊಗೊಂಡು ಇಲ್ಲಿ ಫಾರೆಸ್ಟ್ ಈಗ ಜಸ್ಟ್ ಬಂದರು, ನಾವೇ ಫಸ್ಟ್ ಹೋಗ್ತಾ ಇರೋದು. ಎಂಟ್ರಿ ಟಿಕೆಟ್ ತೊಗೋಬೇಕು, ಇಲ್ಲ ಮಧ್ಯೆ ತೊಂದರೆ ಆಗುತ್ತೆ, ಐನೂರು ರೂಪಾಯಿ ಫೈನ್ ಬೀಳುತ್ತೆ ಅಂತ ಹೇಳಿದ್ರು. ಅದಕ್ಕೆ ಎಂಟ್ರಿ ಟಿಕೆಟ್ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕರೆಕ್ಟಾಗಿ ಒನ್ ಪಾಯಿಂಟ್ ಅಂದರೆ ಒಂದೂವರೆ ಕಿಲೋಮೀಟ್ರ್ ಇದೆ ಅಂದ್ಕೊಳ್ಳಿ, ಒಂದೂವರೆ ಕಿಲೋಮೀಟ್ರ್ ಇದೆ. ಇಲ್ಲಿ ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ. ಜೀಪಲ್ಲಿ ಹೋಗ್ಬೋದು, ಜೀಪವ್ರು ವೆಯ್ಟ್ ಮಾಡ್ತಾಯಿದ್ರು. ಅವ್ರ ಜೊತೆನೇ ಮಾತಾಡಿಕೊಂಡು ಅವ್ರಿಗೇನು ಅವ್ರ ಜೀಪ್ ತಗೊಳ್ಳೇ ಹೋಗ್ತಾ ಇದೀವಿ. ಯಾಕಂದ್ರೆ ಇಬ್ಬರೇ ಇರೋದಲ್ವಾ, ನಮಗೂ ಗೊತ್ತಾಗಲ್ಲ ಜೀಪಲ್ಲಿ ಹೋದರೆ. ಸೊ ನಡ್ಕೊಂಡು ಆರಾಮಾಗಿ ಹೋಗ್ಬೋದು, ಒಂದೂವರೆ ಕಿಲೋಮೀಟ್ರ್ ಅಲ್ವಾ. ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಒಂದು ವಾಕಿಂಗ್ ಮಾಡ್ದಂಗೆ ಆಗುತ್ತೆ, ಆರಾಮ್ಸೆ ಹೋಗ್ಬೋದು. ಬನ್ನಿ, ಇವತ್ತು ಟೈಮಲ್ಲಿ ನೀರಿದೆ, ಚೆನ್ನಾಗಿರುತ್ತೆ, ಹೋಗೋಣ ಬನ್ನಿ. ನೋಡಿ ಸ್ಟ್ರೈಟ್ ಇದೆ ರೋಡು, ಸುತ್ತಮುತ್ತ ತೋಟಗಳಿದೆ. ಬಟ್ ಪ್ರೈವೇಟ್ ಏನಲ್ಲ, ಗೌರ್ಮೆಂಟ್ ಫಾರೆಸ್ಟ್ಗೆ ಸೇರಿರೋದು ಅದು. ಫಾರೆಸ್ಟ್ಗಳೆಲ್ಲ ಫಾರೆಸ್ಟ್ನವ್ರು ಯಾಕೋರ್ ಮಾಡಿರ್ತಾರೆ. ಅಷ್ಟೊತ್ತು ಯಾರ್ದೋ ತೋಟ ಒಳಗಡೆ ಇದ್ರು ಹೋಗಬೇಕು. ನಾವಿಬ್ಬರೇ ಫಸ್ಟ್ ಹೋಗ್ತಾ ಇರೋದು, ಇನ್ಯಾರೂ ಹೋಗ್ತಾ ಇಲ್ಲ ಬೆಳಿಗ್ಗೆ, ಇನ್ನೂ ಯಾರೂ ಬಂದಿಲ್ಲ ಆ್ಯಕ್ಚುಲಿ. ಗೊತ್ತಲ್ಲ, ನಿಧಾನಕ್ಕೆಲ್ಲ ರೈಡ್ ಮಾಡಿ ಸುಸ್ತಾಗಿರ್ತಾರೆ, ನಿಧಾನಕ್ಕೆ ಬರ್ತಾ ಇದ್ದಾರೆ. ನಮಗೊಂದು ಟಾರ್ಗೆಟ್ ಇರುತ್ತಲ್ಲ, ಅಂಥ ಟೈಮ್ ರೀಚ್ ಆಗಬೇಕು ಅಂತ. ಸೊ ಅದರಿಂದ ಬೇಗ ಹೋಗ್ತಾ ಇದೀವಿ ಅಷ್ಟೇ. ಸ್ನೇಹಿತರೆ, ಇನ್ನೊಂದು ಕೇಳಿಸ್ಕೊಳ್ಳಿ ವಾಟರ್ಫಾಲ್ ಸೌಂಡು ಕೇಳಿಸ್ಕೊಂಡ್ರೆ. ಇನ್ನೊಂದು ಸ್ವಲ್ಪ ದೂರ, ತುಂಬ ದೂರ ಇಲ್ಲ, ಇನ್ನೊಂದು ಏಳ್ನೂರು ಎಂಟುನೂರು ಮೀಟ್ರ್ ಇದೆ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಬೆಟ್ಟ ಫುಲ್ಲು. ಕೆಳಗಡೆ ಒಂದು ಎರಡು ಮನೆ ಇದೆ ಅಷ್ಟೇ, ಅದು ಬಿಟ್ರೆ ಇದೆಲ್ಲ ತೋಟ. ಅಲ್ಲಿ ವಾಟರ್ಫಾಲ್ ಆ ಸೈಡ್ ಬರ್ತಾ ಇದೆ. ಹೋಗೋಣ ಬನ್ನಿ. ರೋಡ್ ಮಾತ್ರ ಮಸ್ತಿತ್ತು, ಬೈಕ್ ಬಿಡಬೇಕಿತ್ತು, ಮಿಸ್ ಆಗೋಯ್ತು, ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಹೋಗಿದ್ದು, ಬೇಗ ವಾಪಸ್ ಬಂದು ಸಂಶಯ ಹೋಗೋಣ. ಇದ್ರೆ ಸ್ನೇಹಿತರೆ, ಇಲ್ಲಿ ಬಂದು ರೈಟು ತಗೋಬೇಕು ಸ್ಟ್ರೈಟು, ಮತ್ತು ಲೆಫ್ಟ್ ಆ ಕಡೆ ಹೋಗೋಂಗಿಲ್ಲ, ಎರಡು ರೋಡ್ ಇದೆ. ಇಲ್ಲಿ ಡೌನು ತಗೋಬೇಕು. ನೋಡಿ ಬೋರ್ಡ್ ನೋಡಿದ್ದೀರ, ಇಲ್ಲ ಬೋರ್ಡ್ಗಳು ಹಾಕಿದ್ದಾರೆ, ತೊಂದರೆ ಏನಿಲ್ಲ. ಸೌಂಡ್ ಕೇಳಿಸ್ಕೊಳ್ಳಂಗೇನೆ ಕೇಳಿಸ್ಕೊಂಡ್ರಾ? ಬಂದು ಕೆಳಗಡೆ ಹೋಗ್ಬೇಕು. ಲಿಂಕ್ ನೋಡಿ, ಇಲ್ಲೆಲ್ಲ ಸ್ವಲ್ಪ ರೋಡ್ ಹಾಳಾಗಿದೆ, ಬಟ್ ನಮ್ಮ ಬೈಕಲ್ಲಿ ಆರಾಮಾಗಿ ಹೋಗ್ಬೋದಿತ್ತು. ಒಳ್ಳೊಂದು ಎಕ್ಸ್ಪೀ ತಗೊಂಡ್ರೆ ಅದೇ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಲ್ವಾ, ಆಫ್ ರೋಡ್ ಎಕ್ಸ್ಪೀರಿಯೆನ್ಸು.
ಓಹೋ, ಮಳೆ ಆದ್ರಿಂದ ಹೆವಿ ಸುತ್ತ ಮುತ್ತ ನೀರು ಹರಿತಾ ಇದೆ. ವಾಟರ್ಫಾಲ್ ಬಿಡಿಲೆ, ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ವಾಟರ್ಫಾಲ್ ಕ್ರಿಯೇಟ್ ಆಗ್ಬಿಟ್ಟೈತೆ ನೋಡಿ, ಅಲ್ಲೆಲ್ಲ ಹರಿತಾ ಇದೆ. ಓಹೋ ಹೋ ಹೋ ಹೋ, ಅಲ್ಲಿ ಬಿದ್ರಂತೂ ಅಷ್ಟೇ ಕತೆ ನೋಡಿ, ಎಲ್ಲ ಹರಿತಾ ಇದೆ ನೀರು. ಬಂದ್ಮೇಲೆ ನೋಡಿ ಸುತ್ತ ಬೆಟ್ಟ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇಲ್ಲಿ ಬಂದ್ಮೇಲೆ ನೋಡಿ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ಫಾಲ್ಸ್ ಅಂತ, ವೇಟ್ ವಾಟರ್ಫಾಲ್ ಅಂತ. ಇಲ್ಲಿಂದ ಹೋಗ್ಬೇಕು ಇವಾಗ ವಾಟರ್ಫಾಲ್ ಕಡೆಗೆ ಡೌನ್ಗೆ. ರೋಡ್ ಮಾತ್ರ ಮಸ್ತಾಗಿದೆ ಅಂತ ಹೇಳ್ಕೊಳ್ಳೋಂಥ ಆಫ್ ರೋಡ್ ಏನೆಲ್ಲ, ಬಟ್ ಬಿಗಿನರ್ಸ್ಗೆ ಇದು ಹೆವಿ ಆಫ್ ರೋಡೇ ಆಗುತ್ತೆ. ಜಾಗ ಮಾತ್ರ ಮಸ್ತಾಗಿದೆ ನೋಡಿ. ಇಲ್ಲಿರೋರೇ ಪುಣ್ಯವಂತರು ಅಂತ ಹೇಳೋದು ಇದಕ್ಕೆ. ನೋಡಿ ಮನೆಗಳನ್ನ, ಇಲ್ಲೊಂದು ಮನೆ ಎಲ್ಲ ಹೋಮ್ ಸ್ಟೇ, ಹೋಮ್ ಸ್ಟೇ ಬೇರೆ ಮಾಡಿದ್ದಾರೆ Soormane waterfall ಹತ್ರ. ಬೆಳಗ್ಗೆ ಬೇಗ ಬಂದಿರೋದ್ರಿಂದ ಅಷ್ಟೊಂದು ಸುಸ್ತಾಗ್ತಾ ಇಲ್ಲ. ಯಾವಾಗಲೂ ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಫಸ್ಟ್ ನೀವೇ ಇರಿ, ಹಾಗಾದರೆ ಸುಸ್ತಾಗಲ್ಲ. ಓ ವಾಟರ್ಫಾಲ್ ಫುಲ್ ಡೌನ್ ಹೋಗ್ಬೇಕು ನೋಡಿ. ಇಲ್ಲಿ ಇಲ್ಲಿ ಏನು ಕಾಣ್ತಾ ಇದೆ ರೋಡು, ರೋಡು ಫುಲ್ ಹೋಗ್ಬೇಕು ಇವಾಗ. ಸ್ನೇಹಿತರೆ ಎಷ್ಟು ಇಳ್ಜಾರಾಗಿದೆ ನೋಡಿ ಮೇಲಿಂದ ಬರ್ತಾ ಇದ್ರೆ. ವಾವ್, ಮಸ್ತಾಗಿದೆ ಮಾತ್ರ ಜಾಗ. ಮಧ್ಯಾಹ್ನ ಟೈಮ್ ಬಂದಿದ್ರೆ ಇಲ್ಲಿ ಸ್ವಿಮ್ಮಿಂಗೇ ಮಾಡ್ಕೊಂಡು ಹೋಗ್ಬೋದಿತ್ತು ನಾವು, ಅಷ್ಟು ಸಖತ್ತಾಗಿದೆ ಜಾಗ ನೋಡಿ. ಇನ್ನು ಮೇಲತ್ತೆ ಆ ಕಡೆಗೆ ಹೋಗ್ಬೇಕು ವಾಟರ್ಫಾಲ್ಗೆ. ಈ ಜಾಗ ನೋಡಿ ಎಷ್ಟು ಸಖತ್ತಾಗಿದೆ. ಹಾಂ ಹಾಂ, ನೋಡೋಕ್ಕೆ ಒಂದು ಖುಷಿ ಈ ಜಾಗನ. Soormane waterfall ನೋಡಿ ಎಷ್ಟು ತಣ್ಣಗಿದೆ ಅಲ್ಲಿ ನೋಡಿ, ಹರ್ಕೊಂಡು ಹೋಗ್ತಾ ಇದೆ ನೀರು. ಒಳ್ಳೆ ಮಸ್ತು ಜಾಗ, ಮಾರ್ನಿಂಗ್ ಬ್ಲಿಸ್ ಬೇರೆ ನೋಡಿ. ಬನ್ನಿ ಈ ಕಡೆ ವಾಟರ್ ಕ್ರಾಸ್ ಮಾಡಿ ಆ ಕಡೆ ಹೋಗೋಣ. ಕಾರಲ್ಲಿ ಬಂದಿದ್ರೆ ಮಸ್ತ್ ಇರೋದು ಜಾಗ. ಅಲ್ಲಿಂದ ಹತ್ಕೊಂಡು ಹಂಗೆ ಮೇಲ್ ಬಂದರೆ ನೋಡಿ ಇದೊಂದು ಜಾಗ ಇದೆ, ಎಷ್ಟು ಚೆನ್ನಾಗಿದೆ. ಆ ಕಡೆಯಿಂದ ಈ ಕಡೆಗೆ ಅವ್ರು ಕ್ರಾಸ್ ಮಾಡೋಕೆ ತೋಟದವ್ರು ಮಾಡ್ಕೊಂಡಿರೋದು, ಬಟ್ ಜಾಗ ಮಸ್ತಿದೆ. ಹೂ ಏನು ಹಿಂಗೆ ಶೇಕ್ ಆಗ್ತಾ ಇದೆ ನೋಡಿ, ಎಷ್ಟು ಮಸ್ತಿದೆ ಜಾಗ. ಜಾಗ ಚೆನ್ನಾಗಿದೆ, ಬಟ್ ಮುರಿದು ಬೀಳಲಿಲ್ಲ ಅಷ್ಟೇನೆ. ಸ್ನೇಹಿತರೆ ಫುಲ್ಲು ಆ ಕಡೆಯಿಂದ ನಡ್ಕೊಂಡು ಬಂದು ಸುಸ್ತಾಗಿ ಇಲ್ಲಿ ಕೂತಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ದೂರ ಮಾತ್ರ ಅಲ್ಲಿ ಬೋರ್ಡ್ ತೋರಿಸ್ನ, ಅಲ್ಲಿ ತನಕ ಮಾತ್ರ ಬೋರ್ಡ್ ಹಾಕಿದ್ರು, ಮುಂದೆ ಎಲ್ಲೂ ಬೋರ್ಡ್ ಹಾಕಿಲ್ಲ. ಹೋಗ್ತಾ ಇದ್ರೆ ಸುಮ್ಮನೆ ಹೋಗ್ತಾನೇ ಇದೆ. ನಾವು ಆಲ್ಮೋಸ್ಟ್ ಎರಡು ಕಿಲೋಮೀಟ್ರ್ ತನಕ ಬಂದಿದ್ದೀವಿ ನೋಡಿ. ಅದಕ್ಕೆ ಒಳಗಡೆ ಮನೆಗೆ ಕಳ್ಸಿದ್ದೀನಿ ನೀವು ಕೇಳ್ಕೊಬರೋಕ್ಕೆ, ಬನ್ನಿ ಹೇಳ್ತೀನಿ ಅಡ್ರೆಸ್ನ ಅಂತ ಹೇಳಿದ್ರು. ಇವಾಗ ಹೋದರೆ ಹಿಂಗೆ ಹೋಗ್ಬೇಕು, ಇಲ್ಲಾಂದ್ರೆ ವಾಪಸ್ ಹಿಂಗೆ ಹೋಗ್ಬೇಕು. ಇಲ್ಲೇ ಹೋಗಿ ಅಂದರೆ ತೋಟದೊಳಗಡೆನೇ ಹೋಗೋದು ಅಷ್ಟೇ. ಉಫ್, ಸುಸ್ತಾಗೋಯ್ತು ಹೋಗೋ ತನಕ ಮಾತ್ರ. ಎಷ್ಟೊಂದು ಬೆವರು, ಕಾರ್ಡಿಯೋ ವರ್ಕೌಟ್ ಮಾಡಿದ್ರೆ ಇಷ್ಟೊಂದು ಬೆವರು ಬರೋಕ್ಕಾಗ್ತಿರ್ಲಿಲ್ಲ ನೋಡಿ. ಬೆಳೆ ಬೆಳಗ್ಗೆ ಟ್ರೆಕ್ಕಿಂಗ್ ಮಾಡಿ ಬೆವರು ಬರ್ಸ್ತಾ ಇದ್ದೀವಿ. ಸೊ ರಾಂಗ್ ರೂಟು ಅಂದರೆ ತುಂಬ ದೂರ ಏನು ಹೋಗಿರಲಿಲ್ಲ, ಒಂದು ಐನೂರು ಮೀಟ್ರ್ ಹೋಗಿದ್ವಿ. ವಾಪಸ್ ಬಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಇಲ್ಲಿ ಕಾಣ್ತಾ ಇರೋದ್ರ ಹತ್ರನೇ ಹೋಗ್ಬೇಕು ವಾಪಸ್ಸು. ಅಂದರೆ ಇಲ್ಲಿ ಕಾಲ್ದಾರಿ ಇದೆ ಅಂತೆ, ಆ ಕಾಲ್ದಾರಿಲೇ ಹೋಗ್ಬೇಕು ವಾಟರ್ಫಾಲ್ಗೆ. ನೋಡಿ ಅಲ್ಲಿ ಕಾಲ್ದಾರಿ ಕಾಣ್ತಾ ಇಲ್ಲ, ಅದೇ ರೋಡಲ್ಲಿ ಹೋಗ್ಬೇಕು. ನಾವು ಗೊತ್ತಿಲ್ಲ ಸ್ಟ್ರೈಟ್ ಹೋಗ್ಬಿಟ್ವಿ, ಮೇಲ್ಗಡೆಗೆ ರೋಡ್ ಇದೆಯಲ್ಲ ಅಂದ್ಬಿಟ್ಟು. ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ದಾರಿಲಿ ಹೋಗ್ಬೇಕು. ಹಿಂಗೆ ಬಂದ್ವಿ, ಇಲ್ಲಿಂದ ಬಂದು ಹಿಂಗೆ ಹೋಗ್ಬೇಕಿತ್ತು ನಾವು. ಬನ್ನಿ ಇವಾಗ ಇಲ್ಲಿ ಹತ್ತಿ ಇಲ್ಲಿ ಹೋಗೋಣ. ಊಫ್, ಬೆಳ ಬೆಳಗ್ಗೆ ಒಳ್ಳೆ ವರ್ಕೌಟ್ ಮಾತ್ರ ಹೋಗ್ತಾ ಇದ್ರೆ ಮಸ್ತಿದೆ ಜಾಗ ಇದು. ಇಲ್ಲೇ ಇಳಿದು ಹೋಗ್ಬೇಕು. ಆ್ಯಕ್ಚುಲಿ ಮೇಲಿಂದನೇ ವಾಟರ್ಫಾಲ್ ಹೋಗ್ತಾ ಇರೋದು, ಜಂಪ್ ಈ ನೀರೆಲ್ಲ ಹೋಗಿ ಜಂಪ್ ಮಾಡ್ತಾ ಇರೋದು. ಜಾಸ್ತಿ ನೀರೇನಿಲ್ಲ ಒಟ್ಟಿನಲ್ಲಿ. ಬಂದು ಮಳೆ ನೋಡಿ ಆ ಕಡೆ ಎಲ್ಲ ಕೊಚ್ಕೊಂಡೋಗಿದೆ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಪರವಾಗಿಲ್ಲ ಕಂಪೇರ್ ಮಾಡಿದ್ರೆ. ಸಾಕು ನೀರು. ಓ ಇದೇನಾ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಅಲ್ಲಿ ನೀರು ಜಂಪ್ ಮಾಡ್ತಾ ಇದೆ. ನಾವೆಲ್ಲಿ ಹೋಗ್ಬೇಕೀಗ? ಇನ್ನೂ ಒಂದು ಕಡೆ ಇದೇನೋ, ಅಲ್ಲಿಗೆ ಹೋಗ್ಬೇಕು ಇವಾಗ ಅನ್ಸುತ್ತೆ. ಸ್ನೇಹಿತರೆ, ಫುಲ್ಲು ಚಿಕ್ಕದಾದ ಕಿರಿದಾದ ರೋಡ್ಗಳು, ಹಿಂಗೂ ಹೋಗ್ಬೋದು ಹಿಂಗೂ ಹೋಗ್ಬೋದು, ಕನ್ಫ್ಯೂಸ್ ಆಗ್ಬಾರ್ದು, ಒಂದ್ಸಲ ನೋಡ್ಕೊಂಡು ಹೋಗ್ಬೇಕು. ಹಾಂ, ಓ ಎಷ್ಟು ಕೆಳಗಡೆ ಬೀಳ್ತಾ ಇದೆ ನೋಡಿ, ನಾವು ಎಷ್ಟು ಮೇಲ್ಗಡೆ ಇದ್ದೀವಿ. ಓ ಹಂಗೆ ಕೆಳಗಡೆ ಇಳಿಬೇಕು. ಇಷ್ಟು ಚಿಕ್ಕ ರೋಡು ಅಂತ ನಾನು ನೋಡಿರಲಿಲ್ಲ. ಯಾರು ಗೊತ್ತು ಚಿಕ್ಕ ರೋಡು, ಇಲ್ಲೊಂದು ಬೋರ್ಡ್ ಹಾಕಿದ್ರೆ ಗೊತ್ತಾಗ್ತಾ ಇತ್ತು. ನೋಡಿ ಇಲ್ಲಿ ಬಂದು ಇಳಿಬೇಕು ಕೆಳಗಡೆ. ಇಲ್ಲಿ ಬಂದು ಇಳಿದ್ರೆ ಅಲ್ಲಿ ಜಾಗ ಇದೆ, ಅಲ್ಲಿ ಜಾಗದ ಹತ್ರ ಹೋದರೆ ಅಲ್ಲೇ ವಾಟರ್ಫಾಲ್ ನೀಟಾಗಿ ಕಾಣುತ್ತೆ. ನೋಡಿ ನೀರೆಲ್ಲ ಎಷ್ಟು ನೀಟಾಗಿ ಜಿನುಗ್ತಾ ಇದೆ ಕೆಳಗಡೆ. ವಾವ್, ಮಸ್ತ್ ಸೀನ್ ಮಾತ್ರ.
ಸ್ನೇಹಿತರೆ, ಏನ್ ನೋಡ್ತಾ ಇದೀರಾ ನೋಡಿ ಸೀನು. ಅವಾಗ ನೋಡಿದ್ದಲ್ಲ, ಅಷ್ಟ್ ದೂರ ಟ್ರೆಕ್ ಮಾಡಿದ್ದಕ್ಕೂ ಇವಾಗ ಖುಷಿ ಆಗ್ತಾ ಇರೋ ವಿಷಯ ಅಂದ್ರೆ ನೋಡಿ ಎಷ್ಟು ಸಗಲ ಕಾಣ್ತಾ ಇದೆ. ಬನ್ನಿ ಹತ್ರ ಹೋಗೋಣ ಆ ಕಡೆಯಿಂದ. ನೋಡಕ್ಕೆ ಒಂದ್ ಖುಷಿ ಆಗ್ತಾ ಇದೆ. ಅಷ್ಟು ದೂರ ನಡೆದಿದ್ದು ಸುಸ್ತಾಗಿದ್ದು ಒಂದ್ ಸೆಕೆಂಡ್ ಅಲ್ಲಿ ಮರ್ತೋಯ್ತು ನನ್ಗೆ. ನೋಡಿ ಆ ಕಡೆ ಹೋಗ್ಬೇಕಾದ್ರೆ ಅಲ್ಲೇ ನಡ್ಕೊಂಡು ಹೋಗ್ಬೇಕು. ಮಸ್ತಾಗಿದೆ, ತುಂಬಾ ಸೂಪರ್. ನೋಡಿ ನೀವೊಂದ್ಸಲ ನೀಟಾಗಿ. ಓ ಜಾಗ ಮಾತ್ರ ಅದ್ಭುತ, ತುಂಬಾ ಸೇಫ್ಟಿ ಇದೆ. ಅಲ್ಲಿ ಹೋಗಿ ಸ್ವಿಮ್ಮಿಂಗ್ ಮಾಡ್ತೀನಿ ಅಂದ್ರು ಕೂಡ ನೋಡಿ ಇಲ್ಲಿಂದ ಏನು ಸ್ಪೀಡಾಗಿ ನೀರು ಹರಿತಾ ಇಲ್ಲ, ಏನು ಕೊಚ್ಕೊಂಡೇನು ಹೋಗಲ್ಲ, ನೀರು ಕಡಿಮೆನೇ ಇದೆ ನೋಡಿ. ಸೂಪರ್ ಆಗಿದೆ ಮಾತ್ರ. ಅಲ್ಲಿಂದ ನೋಡಿದ್ರಲ್ಲ ನೀರು ಡೈರೆಕ್ಟ್ ಹರ್ಕೊ ಬಂದು ಇಲ್ಲಿಂದ ಜಾಗ ಮಾತ್ರ ಮಸ್ತ್ ಕ್ರಿಯೇಟ್ ಆಗಿದೆ ವಾಟರ್ ಫಾಲ್ಗೋಸ್ಕರ ಅಂತಾನೆ. ಪ್ರಕೃತಿ ನೀನ್ ನೆಕ್ಸ್ಟ್ ಲೆವೆಲ್ ಬಿಡು, ಯಾರು ಮೀರ್ಸೋರಿಲ್ಲ.
ಎಲ್ಲ ಟೆಂಪಲ್ಸ್ಗಳಿಗೂ ಹೋಗಿ, ಇದೇ ರೋಡಲ್ಲಿ ತುಂಬಾ ಟೆಂಪಲ್ಸ್ ಇದೆ, ಎಲ್ಲ ಟೆಂಪಲ್ಸ್ಗಳಿಗೂ ಎಂಜಾಯ್ ಮಾಡ್ತಾ ಇದ್ರೆ ನಾವು ಈ ವಾಟರ್ ಫಾಲ್ ನೋಡಿ ಎಂಜಾಯ್ ಮಾಡ್ತಾ ಇದೀವಿ. ಬಿದ್ದಿದ್ದ ನೀರು ಅಲ್ಲಿ ಫುಲ್ಲು ಹಳ್ಳ ಇದೆ, ಅಲ್ಲಿ ಹೋಗೋಕ್ಕಾಗಲ್ಲ. ನಾನು ಅಲ್ಲಿ ತನಕ ಹೋದೆ, ನೋಡಿದ್ರೆ ಫುಲ್ಲು ಆಳ ಇದೆ. ಬಿದ್ದಿದ್ದ ನೀರು ಹಂಗೆ ಆವಿಯಾಗಿ ಹಿಂಗೆ ಬರ್ತಾ ಇದೆ ವಾಪಸ್ ರಿಟರ್ನು. ಸೀನ್ ಮಾತ್ರ ಮಸ್ತಾಗಿದೆ. ನೇಚರ್ ಕ್ರಿಯೇಷನ್ ಅನ್ನೋದು ಅದಕ್ಕೇನೆ. ಅಲ್ಲಿ ನೋಡಿ, ಅಲ್ಲಿಂದ ಬರೋ ತನಕ ಸ್ಲೋಪ್ ಆಗಿತ್ತು. ನೀವೇ ನೋಡಿದ್ರೆ ವಾಟರ್ ಕ್ರಾಸ್ ಮಾಡಿದ್ನಲ್ಲ, ಎಷ್ಟು ಸ್ಲೋಪ್ ಆಗಿತ್ತು. ಇಲ್ಲಿ ಬರ್ತಿದ್ದಂಗೆ ನೋಡಿ ಇಷ್ಟು ದೊಡ್ಡ ಹಳ್ಳ ಮಾಡಿ ಅಲ್ಲಿ ನೀರು ವಾಟರ್ ಜಂಪ್ ಆಗೋ ಥರ ಅದ್ಭುತ.
ನೋಡಿ ಸ್ನೇಹಿತರೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ವಾಪಸ್ಸು ಹೋಗೋ ಟೈಮು ಸಂಶಯಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ, ಇಲ್ಲಾಂದ್ರೆ ಇವತ್ತು ಒಂದೇ ದಿನ ಇರೋದಲ್ವ ರಜೆ. ಸೊ ವಾಪಸ್ ಹೋಗ್ಬೇಕು. ಬನ್ನಿ ಫಸ್ಟು ಹೆಂಗೆ ಬಂದು ಹಂಗೆ ಮತ್ತೆ ವಾಪಸ್ ಟ್ರೆಕ್ಕಿಂಗ್ ಮಾಡೋಣ. ಇವಾಗ ಟ್ರೆಕ್ಕಿಂಗ್ ಮಾಡಿದ್ರೆ ಸುಸ್ತಾಗಲ್ಲ, ಯಾಕಂದ್ರೆ ಇದು ಮನ್ಸಲ್ಲಿ ಹಂಗೆ ಇರುತ್ತಲ್ವಾ, ಅಷ್ಟು ಬೇಗ ಮರೆಯಲ್ಲ ಮನಸ್ಸು. ಬನ್ನಿ ವಾಪಸ್ಸು ಅಲ್ಲಿ ಶೂ ಎಲ್ಲ ಜಾಕೆಟ್ ಎಲ್ಲ ಇದೆ, ಹಾಕೊಂಡು ಮತ್ತೆ ವಾಪಸ್ ಮೇಲ್ಗಡೆ ಹೋಗೋಣ. ಸ್ನೇಹಿತರೆ ವಾಪಸ್ಸು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಬೋರ್ಡ್ ಹಾಕೋರೆ, ಇಲ್ಲೇ ಬೋರ್ಡ್ ಹಾಕೋರೆ. ನಾವು ಆ ಕಡೆಗೆ ಅಂತ ಹೋದ್ವಿ, ಇಲ್ಲೇ ಕಟ್ಟಾಗಬೇಕು. ಇಲ್ಲಿ ರೋಡ್ ಕಾಣ್ತಾ ಇದೆಯಲ್ಲ, ಇಲ್ಲೇ ರೋಡ್ ಕಟ್ಟಾಗಬೇಕು. ಆ ಥರ ಪಡಬಾರ್ದು ಅನ್ನೋದು ಅದಕ್ಕೇನೆ. ಬನ್ನಿ ಇವಾಗ ವಾಪಸ್ ಹೋಗಿ ಫಸ್ಟು ಬೈಕ್ ಎತ್ಕೊಂಡು ಗೋಪುರದ ಬ್ಯಾಟ್ರಿ ಚೇಂಜ್ ಮಾಡಿ ನೆಕ್ಸ್ಟು ಸಂಸೆ ಕಡೆ ಹೋಗೋಣ. ಫಸ್ಟು ನಾವೇ ಹೋಗಿದ್ದು, ನಾವು ಹೋಗಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಇವ್ರು ಹೋಗ್ತಾ ಇದ್ದಾರೆ ಇವಾಗ. ಇವ್ರಿನ್ನೂ ಹೋಗೋಕ್ಕೆ ಒಂದು ಅರ್ಧ ಗಂಟೆ ಕಾಲು ಗಂಟೆ ಆದರೂ ಬೇಕು, ಅರ್ಧ ಗಂಟೆ ಬೇಕೇ ಬೇಕು, ಯಾಕಂದ್ರೆ ಫುಲ್ ಫ್ಯಾಮಿಲಿ ಎಲ್ಲ ಇದ್ದಾರಲ್ಲ, ನಿಧಾನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ನಾವು ಬೈಕ್ ಎತ್ಕೊಂಡು ಸಂಸೆಗೆ ಹೋಗ್ಬಿಟ್ಟಿರ್ತೀವಿ. ಸ್ನೇಹಿತರೆ ಆಲ್ಮೋಸ್ಟ್ ನಿಯರ್ ಬಂದಿದ್ದೀವಿ. ಇನ್ನೊಂದು six hundred to seven hundred meters ಹೋದರೆ ನಾವು ಪಾರ್ಕಿಂಗ್ ಜಾಗ ಸಿಗುತ್ತೆ, ಎಂಟ್ರಿ. ಬೈಕ್ ಎತ್ಕೊಂಡು ಸಂಸೆ ಕಡೆ ನಮ್ಮ ನಡಿಗೆ ಅಂದ್ಕೊಂಡು ಹೋಗ್ತಾ ಇರೋದು ಇವಾಗ.